ನೋಡಿ ನವೀನ್, ನನಗಂತೂ ಈ ಮನೆನೇ ಸರಿ ಹೋಗ್ತಿಲ್ಲ ಅನ್ಸತ್ತೆ. ಸರಿಯಾಗಿ ಒಂದ್ ಬಾತ್ರೂಮ್ ಇಲ್ಲ, ಟಾಯ್ಲೆಟ್ ಇಲ್ಲ, ಅಟ್ಲೀಸ್ಟ್ ಒಂದ್ ಬೆಡ್ರೂಮ್ ಕೂಡ ಸರಿ ಇಲ್ಲ. ನೋಡಿ, ನನ್ಗಿದ್ ಯಾಕೋ ಸರಿ ಬರ್ತಾ ಇಲ್ಲ. ನೀವೇ ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡ್ತೀರಾ ಇಲ್ಲ ನಾನೇ ಮಾತಾಡ್ಲೋ?
ನವ್ಯ, ಕೆಲವೊಂದನ್ನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಅಪ್ಪ ಅಮ್ಮ ಅವ್ರ ಮದ್ವೆ ಆದಾಗ್ಲಿಂದ ಅದೇ ರೂಮಲ್ಲಿ ಇದ್ದಾರೆ. ಈಗ ದಿಢೀರಂತ ನೀವು ಆ ರೂಮ್ನ ನಮಗ್ ಬಿಟ್ಕೊಡಿ ಅಂತ ಕೇಳೋದು ಏನ್ ಚೆನ್ನಾಗಿರುತ್ತೆ ಹೇಳು?
ಎಷ್ಟು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋದು? ಅಟ್ಲೀಸ್ಟ್ ಯಾವ್ದಾದ್ರೂ ಒಂದ್ ಬೆಡ್ರೂಮ್ ಅಲ್ಲಾದ್ರೂ ಅಟ್ಯಾಚ್ ಬಾತ್ರೂಮ್ ಇದೆಯಾ? ಅದು ಇಲ್ಲ. ಯಾವ್ದೋ ಒಂದಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು, ಹಾಗಂತ ಎಲ್ಲದಕ್ಕೂ ಅಡ್ಜಸ್ಟ್ ಮಾಡ್ಕೊಳಕ್ಕಾಗತ್ತಾ? ಬೆಳಗ್ಗೆ ಎದ್ದು ಆ ಡೈರಿ ಹಾಲು ತಗೊಂಡ್ ಬರ್ತಾರೆ. ನಾನ್ ರಾತ್ರಿ ಏನೋ ಹಾಲು ಕಾಫಿ ಏನೋ ಕುಡಿಯಲ್ಲ, ಕುಡಿಯೋದೇ ಒಂದ್ ಹೊತ್ತು, ಅದು ಬೆಳಗ್ಗೆ. ನಮ್ಮನೇಲಿ ಮನೆ ಮುಂದೆ ಹಾಲು ಕರೆಸ್ಕೋತಾ ಇದ್ವಿ ಗೊತ್ತಾ, ಗಟ್ಟಿ ಹಾಲು. ನಿಮ್ಮಮ್ಮ ಡೈರಿ ಹಾಲು ತಂದ್ರು ಅದಕ್ಕೊಂದಿಷ್ಟು ನೀರ್ ಬೆರೆಸಿ ಎಲ್ರಿಗೂ ಕಾಫಿ ಅಂತ ಕೊಡ್ತಾರೆ. ಅದೇನ್ ಕಾಫಿನ ಅದು ಕಲಗಚ್ಚು. ಅದು ಹೋಗ್ಲಿ, ಹಾಲಾದ್ರೂ ನಿಮ್ಮಪ್ಪ ತರ್ತಾರ? ಅದನ್ನೂ ನೀವೇ ತರ್ಬೇಕು. ಅಲ್ಲ, ನಿಮ್ಮಪ್ಪ ಬೆಳಗಿಂದ ಸಾಯಂಕಾಲದವರೆಗೂ ಆರಾಮಾಗಿರ್ತಾರಲ್ಲ, ಈ ತರ ಸಣ್ಣ ಪುಟ್ಟ ಕೆಲಸಗಳು ಮಾಡಕ್ಕಾಗಲ್ವಾ?
ನವ್ಯ, ನಾನ್ ಸುಮ್ನೆ ಇದೀನಿ ಅಂತ ಬಾಯಿಗ್ ಬಂದಂಗ್ ಮಾತಾಡ್ಬೋದು ಅಂತ ತಿಳ್ಕೊಂಡಿದ್ಯಾ?
ನಾನೇನು ಬಾಯಿಗೆ ಬಂದಿದ್ದೆಲ್ಲ ಮಾತಾಡ್ತಿಲ್ಲ, ಇರೋದನ್ನೇ ಹೇಳ್ತಾ ಇರೋದು. ನವ್ಯ ನವೀನ್ ಜಗಳ ಕೇಳಿ ಉಮಾಪತಿ ಸುಮತಿ ಇಬ್ರು ಅಲ್ಲಿಗೆ ಬರ್ತಾರೆ.
ನವೀನ್, ಅಪ್ಪ, ಯಾಕಪ್ಪ ಏನಾಯ್ತು? ಯಾಕಿಬ್ರು ಅವಾಗಿಂದ ಜಗಳ ಮಾಡ್ತಿದ್ದೀರಾ? ಏನಿಲ್ಲಪ್ಪ.
ನವೀನ್, ಏನು ಇಲ್ಲ ಅಂತ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಮಾವ, ಏನು ಅಂತ ನಾನ್ ಹೇಳ್ತೀನಿ. ನಮ್ ಬೆಡ್ರೂಮ್ ನನಗ್ ಸ್ವಲ್ಪನೂ ಇಷ್ಟ ಆಗ್ತಿಲ್ಲ. ಈ ಮನೇಲಿ ಯಾವ್ದು ಚೆನ್ನಾಗಿಲ್ಲ. ಯಾವ ಬೆಡ್ರೂಮ್ ಅಲ್ಲೂ ಅಟ್ಯಾಚ್ ಬಾತ್ರೂಮೇ ಇಲ್ಲ. ಬಟ್ಟೆ ಒಗ್ಯಕ್ಕೆ ವಾಷಿಂಗ್ ಮಿಷಿನ್ ಇಲ್ಲ. ಅತ್ತೆ ಬೆಳಗ್ಗೆ ಎದ್ದು ರಂಗೋಲಿ ಇಡು, ಆಮೇಲೆ ಹಾಲ್ ಕಾಯಿಸು, ಎಲ್ರಿಗೂ ಕಾಫಿ ಮಾಡು ಅಂತಾರೆ. ನಮ್ಮನೇಲಿ ನಾನ್ ಕೂತ್ ಕಡೆಗೆ ಬೆಡ್ ಕಾಫಿ ಬರೋದು. ಅದ್ರಲ್ಲೂ ನಾನು ಬೆಳಗ್ಗೆ ಹೊತ್ತು ಮಾತ್ರ ಕಾಫಿ ಕುಡಿಯೋದು. ನಿಮ್ಮನೇಲಿ ಡೈರಿ ಹಾಲ್ ತರಿಸ್ತೀರಾ, ನಾವು ಮನೆ ಮುಂದೆ ಕರ್ದಿದ್ ಹಾಲ್ ತಗೊಳ್ತಿದ್ವಿ ಗೊತ್ತಾ ನಿಮ್ಗೆ? ಅದ್ರಲ್ಲೂ ಈ ಅತ್ತೆ ಆ ಡೈರಿ ಹಾಲ್ಗೆ ಒಂದ್ ಲೋಟ ನೀರ್ ಬೇರೆ ಬೆರೆಸಿ ಕಾಫಿ ಮಾಡ್ತಾರೆ. ಊಟ ತಿಂಡಿ ಯಾವ್ದು ಸರಿ ಇಲ್ಲ. ಪಾತ್ರೆ ತೊಳೆಯಕ್ಕೂ ಮಿಷಿನ್ ಇದೆ, ಆ ಪಾತ್ರೆಯಲ್ಲಿ ಜಿಡ್ಡೆ ಹೋಗಿರಲ್ಲ. ಏನೋ ಅರ್ಧಂಬರ್ಧ ತೊಳೆದ್ಬಿಟ್ಟು ನಾನು ದೊಡ್ಡದಾಗ್ ಪಾತ್ರೆ ತೊಳೆದೆ ಅಂತ ಎಲ್ಲ ದಬಾಕ್ಬಿಡ್ತಾರೆ. ನನಗಂತೂ ಆ ಪಾತ್ರೆಲ್ ಮಾಡಿರೋ ಅಡಿಗೆನ್ ತಿನ್ನಕ್ಕೆ ಒಂಥರ ಅನ್ಸ್ತಿದೆ. ಅಲ್ಲ ಮಾವ, ಬೆಳಗಿಂದ ಸಾಯಂಕಾಲದವರೆಗೂ ನೀವು ಮನೇಲೇ ಇರ್ತೀರಾ? ಈ ಹಾಲ್ ತಗೊಂಡ್ ಬರೋದು, ತರಕಾರಿ ತಗೊಂಡ್ ಬರೋದೆಲ್ಲ ನೀವು ಮಾಡ್ಬೋದಲ್ವಾ? ಅದನ್ನು ನನ್ ಗಂಡಂಗೆ ಹೇಳ್ತೀರಲ್ಲ. ನವ್ಯ, ಯಾರ ಹತ್ರ ಏನ್ ಮಾತಾಡ್ಬೇಕು ಅಂತ ನೋಡ್ಕೊಂಡ್ ಮಾತಾಡು. ನಾನೇನ್ ತಪ್ಪು ಹೇಳ್ದೆ ಅತ್ತೆ? ಇರೋದನ್ನ ತಾನೇ ಹೇಳ್ತಾ ಇರೋದು.
ನವ್ಯ, ಏನ್ ಮಾತಾಡ್ತಿದ್ಯಾ?
ನೀವು ಸ್ವಲ್ಪ ಸುಮ್ನೆ ಇರಿ ನವೀನ್. ಬೆಳಗ್ಗೆ ಎದ್ದು ನಿಮ್ಮಮ್ಮ ನವೀನ್ ಹೋಗಪ್ಪ ಹಾಲ್ ತಗೊಂಡ್ ಬಾ ಅಂದ ತಕ್ಷಣ ಕೋಲೆ ಬಸವಂತರ ತಲೆ ಆಡಿಸ್ಕೊಂಡ್ ಹೋಗಿ ತಗೊಂಡ್ ಬರ್ತೀರಾ?
ಸರಿ, ಇವಾಗ ನಿಂಗೆ ಏನಮ್ಮ ಆಗ್ಬೇಕು?
ನೋಡಿ ಮಾವ, ನನಗಂತೂ ಈ ಮನೆ ಇಷ್ಟನೇ ಆಗ್ತಿಲ್ಲ. ಮದ್ವೆಗ್ ಮುಂಚೆನೆ ನಾನು ಒಂದ್ಸರಿ ಇಲ್ಲಿಗೆ ಬಂದ್ ಹೋಗ್ಬೇಕಿತ್ತು. ಈ ಮನೆ ಏನಾದ್ರೂ ನೋಡಿದಿದ್ರೆ ನಮ್ಮಪ್ಪ ಅಮ್ಮ ಈ ಸಂಬಂಧನೇ ಬೆಳೆಸ್ತಾ ಇರ್ಲಿಲ್ಲ. ನಮ್ಮಪ್ಪ ಅಮ್ಮ ಆಗ್ಲಿ ಅಥವಾ ನಮ್ ಕಡೆ ಯಾರಾದ್ರೂ ನೆಂಟ್ರಾಗ್ಲಿ ಈ ಮನೆಗ್ ಬಂದ್ರೆ ನನಗೆ ಎಷ್ಟು ಅವಮಾನ ಆಗುತ್ತೆ ಅಂತ ನೀವು ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ? ಮದ್ವೆಗ್ ಮುಂಚೆನೆ ನಾನ್ ನಿಮ್ ತಂದೆ ತಾಯಿಗೆ ಹೇಳಿದ್ದೆ ತಾನೆ, ಬಂದ್ ಒಂದ್ಸರಿ ನಮ್ ಮನೆ ನೋಡಿ ಅಂತ. ನಮ್ಗೆ ಮನ್ಸ್ ಮುಖ್ಯ, ಮನೆ ಮುಖ್ಯ ಅಲ್ಲ ಅಂತ ಅವ್ರು ಹೇಳಿದ್ದಕ್ ತಾನೆ ನಾವು ಸುಮ್ನಾಗಿದ್ದು. ಅದೆಲ್ಲ ನನಗ್ ಗೊತ್ತಿಲ್ಲ ಅತ್ತೆ. ನನಗಂತೂ ಈ ಮನೇಲಿ ಇರಕ್ಕಾಗಲ್ಲ. ನೀವು ಬೇರೆ ಮನೆ ಮಾಡೋದಾದ್ರೆ ಮಾಡಿ, ಇಲ್ವಾ ನಾನ್ ನನ್ ತವ್ರ ಮನೆಗ್ ಹೋಗ್ತೀನಿ.
ಅಯ್ಯೋ, ಇಷ್ಟಕ್ಕೆಲ್ಲ ತವ್ರ ಮನೆಗೆ ಹೋಗೋ ಮಾತ್ ಯಾಕಮ್ಮ? ಹೊಸ್ದಾಗ್ ಮದ್ವೆ ಆಗಿದೆ, ನೀವಿಬ್ರು ಎಷ್ಟು ಖುಷಿಯಾಗಿರ್ಬೇಕು.
ಯಾವ ಖುಷಿ ಇದೆ ಮಾವ ಇಲ್ಲಿ? ಕೆಲ್ಸದವ್ರ ತರ ಯಾವಾಗ ನೋಡಿದ್ರು ಕೆಲ್ಸ ಮಾಡ್ತಾನೆ ಇರ್ಬೇಕು. ನೋಡಿ, ಅದ್ ಏನ್ ಮಾಡ್ತೀರೋ ನನಗಂತೂ ಗೊತ್ತಿಲ್ಲ. ನನಗೆ ವಾಷಿಂಗ್ ಮಿಷಿನ್ನು, ಫ್ರಿಡ್ಜು, ಪಾತ್ರೆ ತೊಳೆಯೋ ಮಿಷಿನ್ನು, ಎಲ್ಲಾ ರೂಮ್ಗೂ ಎ ಸಿ, ಹಾಗೆ ಅಟ್ಯಾಚ್ ಬಾತ್ರೂಮ್ ಇರೋ ಮನೆನೇ ಬೇಕು.
ನವ್ಯ, ಏನೇ ಇದು ಸುಮತಿ?
ಹ್ಮ್, ಸೊಸೆ ಸೊಸೆ ಅಂತ ಕುಣಿದ್ರಿ, ಇವಾಗ ಅನ್ಭವಿಸಿ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ನವ್ಯ ಮಾತ್ ಮಾತ್ಗೂ ಮನೇಲಿ ಜಗಳ ಆಡ್ತಿರ್ತಾಳೆ, ಈ ಮನೆ ನನಗ್ ಸರಿ ಹೋಗ್ತಿಲ್ಲ, ಸ್ವಲ್ಪನೂ ಇಷ್ಟ ಆಗ್ತಿಲ್ಲ ಅಂತ. ಕಡೆಗೆ ತನ್ ಮಗನ್ ಬಾಳ್ ಹಾಳಾಗುತ್ತಲ್ಲ ಅಂತ ಉಮಾಪತಿ ಸ್ವಂತ ಮನೇನ ಬಾಡ್ಗೆ ಕೊಟ್ಟು ಬಾಡ್ಗೆ ಮನೆಗ್ ಹೋಗ್ತಾರೆ.
ನವ್ಯ, ಈ ಮನೆ ನಿನ್ಗೆ ಇಷ್ಟ ಆಯ್ತಲ್ವಮ್ಮ?
ಹ್ಮ್ ಮಾವ, ಮನೆ ಏನೋ ಇಷ್ಟ ಆಯ್ತು, ಆದ್ರೆ ವಾಷಿಂಗ್ ಮಿಷಿನ್ನು, ಫ್ರಿಡ್ಜು ಇನ್ನು ಯಾವ್ದು ಬಂದೇ ಇಲ್ಲ ಮನೆಗೆ.
ಈ ಮನೆಗ್ ಬಾಡಿಗೆ ಕಟ್ಟೋದೆ ಒಂದ್ ದೊಡ್ಡ ಸಮಸ್ಯೆ ಆಗ್ ಕೂತಿದೆ. ಎಲ್ಲ ಒಂದೊಂದಾಗ್ ಮಾಡ್ಕೋಬೇಕಲ್ವಾ? ನೀನ್ ದಿಢೀರಂತ ಫ್ರಿಡ್ಜ್ ಬೇಕು, ವಾಷಿಂಗ್ ಮಿಷಿನ್ ಬೇಕು ಅಂತ ಕೇಳಿದ್ರೆ ನಾವ್ ಎಲ್ಲಿಂದಮ್ಮ ತರೋದು?
ಮಾವ, ಸ್ವಲ್ಪ ನಿಮ್ ಕಂಜೂಸ್ ಬುದ್ಧಿನ ಬಿಡಿ, ಅವಾಗ ಎಲ್ಲ ವಸ್ತುನು ತಾನಾಗೆ ಮನೆಗ್ ಬರುತ್ತೆ.
ಯಾಕ್ ನಗ್ತಾ ಇದ್ಯಾ?
ಅಯ್ಯೋ, ನೀವಂತೂ ನಗಲ್ಲ, ಅದಕ್ಕೂ ಕಂಜೂಸ್ ನೀವು, ನಮ್ಮನ್ನು ನಗಕ್ ಬಿಡಲ್ವಲ್ಲ. ಹಲೋ ಹಲೋ ಪುಷ್ಪ, ತಿಂಡಿ ಆಯ್ತಾ? ಹಾ ಅತ್ತೆ, ತಿಂಡಿ ಆಯ್ತು. ಎಲ್ರೂ ಹೇಗಿದ್ದೀರಾ? ಚೆನ್ನಾಗಿದ್ದೀವಮ್ಮ. ಆ, ಪುಷ್ಪ, ಈಗ ನಾವು ಮನೆ ಚೇಂಜ್ ಮಾಡಿದ್ವಿ. ಏನು, ಮನೆ ಚೇಂಜ್ ಮಾಡಿದ್ರಾ? ಯಾಕತ್ತೆ? ಸುಮತಿ ಮನೇಲಿ ಏನೇನ್ ನಡೀತು ಆ ಎಲ್ಲ ವಿಷಯನೂ ಪುಷ್ಪನ ಹತ್ರ ಹೇಳ್ತಾಳೆ. ಹೌದಾ? ಹೌದಮ್ಮ, ಈಗ ಈ ಮನೆ ಬಾಡಿಗೆ ಕಟ್ಟೋದೇ ದೊಡ್ಡ ಯೋಚನೆ ಆಗೋಗಿದೆ. ಹಾಗಿರುವಾಗ ಬಾಕಿ ವಸ್ತುಗಳನ್ನೆಲ್ಲ ಹೇಗ್ ತರೋದು? ಎಲ್ಲಾ ಕೆಲ್ಸನೂ ನಾನು ಒಬ್ಳೆ ನಿಭಾಯಿಸ್ಕೊಂಡು ಹೋಗ್ಬೇಕು. ನನಗಂತೂ ಆಗ್ತಾನೆ ಇಲ್ಲ. ಸ್ಫೂರ್ತಿ ಅಂತೂ ಒಂದ್ ಕಡ್ಡಿ ತೆಗೆದು ಈ ಕಡೆಯಿಂದ ಆ ಕಡೆಗಿಡಲ್ಲ, ಏನೋ ನಾನು ಒಬ್ಳೆ ಓದ್ತಿರೋದು ಅನ್ನೋ ತರ ಆಡ್ತಾಳೆ. ಸರಿ ಸರಿ, ಈಗ ಈ ಮನೇಲಿ ಮಾತಾಡೋಕ್ಕೂ ಕಷ್ಟ ಆಗಿದೆ. ಸರಿ, ನಾನು ಫೋನ್ ಇಡ್ತೀನಿ. ಸರಿ ಅತ್ತೆ.
ಪಾಪ ಅತ್ತೆ ಒಬ್ರೇ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ಬೇಕು. ಅವ್ರಿಗೂ ವಯಸ್ಸಾಯ್ತು, ಎಷ್ಟು ಕಷ್ಟ ಆಗ್ತಿರ್ಬೋದು ಅವ್ರಿಗೆ.
ಪುಷ್ಪ, ನನಗೆ ಆಫೀಸಿಗೆ ಲೇಟ್ ಆಯ್ತು. ಇಷ್ಟೊತ್ತಿಗೆಲ್ಲ ತಿಂಡಿ ತಟ್ಟೆಗೆ ಹಾಕಿಟ್ಟಿರ್ತಿದ್ದೆ. ಇವತ್ತೇನೋ ಏನೋ ಯೋಚನೆ ಮಾಡ್ತಾ ಕೂತಿದ್ಯಾ? ಏನಾಯ್ತು?
ರೀ, ಅದು ಪುಷ್ಪ ಸುಮತಿ ಹೇಳಿದ ಎಲ್ಲಾ ವಿಷಯನೂ ತನ್ ಗಂಡ ಪ್ರವೀಣ್ಗೆ ಹೇಳ್ತಾಳೆ.
ಏನು, ಈಗ ಬಾಡ್ಗೆ ಮನೇಲಿದಾರಾ?
ಹೌದು ರೀ, ಪಾಪ ಅತ್ತೆ ಮಾವಂಗೀಗ ತುಂಬಾನೇ ಕಷ್ಟ ಆಗ್ತಿದ್ಯಂತೆ. ಅವಳು ಯಾವ್ದಕ್ಕೂ ಮನೇಲಿ ಹೊಂದ್ಕೊಳ್ತಾನೆ ಇಲ್ವಂತೆ. ಅತ್ತೆ ತುಂಬಾ ಬೇಜಾರ್ ಮಾಡ್ಕೊಂಡ್ರು.
ಓಹೋ, ಇವಾಗ ನೀನ್ ನೆನ್ಪಾಯ್ತಾ ಅವ್ರಿಗೆ? ನೀನ್ ಎಲ್ಲಾ ಕೆಲ್ಸಾನು ಹೊಂದ್ಕೊಂಡ್ ಮಾಡ್ಕೊಂಡ್ ಹೋಗ್ತಿದ್ಯಲ್ಲ, ಅವಾಗ ಇದೆಲ್ಲ ಅರ್ಥ ಆಗ್ಲಿಲ್ವಾ? ಎಲ್ರಿಗೂ ಎಲ್ಲಾನು ಅರ್ಥ ಆಗ್ಬೇಕು ಪುಷ್ಪ.
ರೀ, ಪಾಪ ಅತ್ತೆದೇನ್ರಿ ತಪ್ಪಿದೆ ಇದ್ರಲ್ಲಿ? ನಾವಿಬ್ರು ಪ್ರೀತಿಸಿ ಮದ್ವೆ ಮಾಡ್ಕೊಂಡ್ವಿ ಅಂತ ಮಾವಂಗೆ ಕೋಪ ಇತ್ತು, ಅದಕ್ಕೆ ಮಾವ ಹಾಗೆಲ್ಲ ಆಡಿದ್ರು. ಅತ್ತೆ ಮಾವನ್ ಮಾತ್ ತೆಗ್ದಾಕಕ್ಕಾಗಲ್ಲ ಅಂತ ತಾನೇ ನಮ್ ಪರವಾಗಿ ಅವ್ರು ಮಾತಾಡ್ಲಿಲ್ಲ. ಈಗ ಇಷ್ಟೆಲ್ಲ ವಿಷಯ ಅತ್ತೆ ಹೇಳ್ತಿರೋದಕ್ಕೆ ಗೊತ್ತಾಗ್ತಿದೆ.
ಹ್ಮ್, ಈಗ್ಲಾದ್ರೂ ನಿಮ್ಮ ಮಾವಂಗ್ ಬುದ್ಧಿ ಬಂತ ಕೇಳ್ಬೇಕಾಗಿತ್ತು. ಈ ಜನ್ಮದಲ್ಲಿ ಎಲ್ ಬರುತ್ತೆ? ಸರಿ ಸರಿ, ನನಗ್ ತಿಂಡಿ ಹಾಕೊಡ್ಬಾ, ಆಫೀಸಿಗೆ ಲೇಟ್ ಆಯ್ತು. ನವ್ಯ, ಈ ಡ್ರೆಸ್ ನಿಂಗೆ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ.
ಹೌದಾ? Thank you so much Naveen. Naveen, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಏನ್ ಹೇಳು?
ನವೀನ್, ಕೆಲವೊಂದು ವಿಷಯಗಳನ್ನ ನೀವೇ ಅರ್ಥ ಮಾಡ್ಕೋಬೇಕು, ಎಲ್ಲಾನು ನಾನು ಹೇಳಕ್ಕಾಗಲ್ಲ.
ಯಾವ ವಿಚಾರದ ಬಗ್ಗೆ ಮಾತಾಡ್ತಿದ್ಯಾ?
ಅಲ್ಲ, ನಿಮ್ಮಪ್ಪ ಅಷ್ಟೊಂದು ದುಡ್ಡಿಟ್ಕೊಂಡಿದಾರಲ್ವಾ, ಯಾರಿಗೋಸ್ಕರ? ಬರೀ ಅವ್ರೊಬ್ರಿಗೆ ಮಾತ್ರನಾ? ಮತ್ ಮಕ್ಳಿಗೆ ಅಂತ ಏನೂ ಇಲ್ವಾ? ಇಡೀ ಮನೆ ಜವಾಬ್ದಾರಿನ ನೀವೇ ತಗೊಂಡಿದ್ದೀರಾ. ಮನೆ ದಿನಸಿಯಿಂದ ಹಿಡಿದು ಎಲ್ಲಾನು ನೀವೇ ತಾನೇ ತರೋದು. ಹೀಗೆ ಇವ್ರಿಗೆ ಅಂತಾನೆ ಖರ್ಚು ಮಾಡ್ತಿದ್ರೆ ನಾವು ಸೇವಿಂಗ್ಸ್ ಮಾಡ್ಕೊಳ್ಳೋದು ಯಾವಾಗ? ಆ ಮನೆ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ಈಗ ಈ ಮನೆಗೂ ನಾವೇ ಬಾಡಿಗೆ ಕಟ್ಟಬೇಕು. ನಿಮ್ಮಪ್ಪನೂ ಸ್ವಲ್ಪ ಕೇಳಿ, ಎಲ್ಲಾನು ನಿಭಾಯಿಸಕ್ಕಾಗಲ್ಲ ಅಂತ.
ನವ್ಯ, ಈ ಮನೆ ಬಾಡಿಗೆ ಎಷ್ಟು ಅಂತ ನಿನಗೆ ಗೊತ್ತು ತಾನೆ? ಅಪ್ಪ ಹೇಳಿದಾರೆ ನಾನ್ ಅರ್ಧ ಕೊಡ್ತೀನಿ, ನೀನ್ ಅರ್ಧ ಕೊಡು ಅಂತ.
ಬರೀ ಬಾಡಿಗೆ ಕೊಟ್ರೆ ಅವ್ರ ಮೆಡಿಸಿನ್ ಖರ್ಚು ಎಲ್ಲ ಎಷ್ಟಾಗತ್ತೆ? ಪ್ರತಿಯೊಂದು ನಾವೇ ತಾನೇ ಮಾಡ್ತಾ ಇರೋದು. ನೋಡಿ, ಈ ತರ ಆದ್ರೆ ನಾವು ನಮ್ ಸ್ವಂತ ಮನೆ ಮಾಡ್ಕೊಳ್ಳೋದು ಯಾವಾಗ? ನಾಳೆ ನಮಗ್ ಮಕ್ಕಳಾದ್ರೆ ಆ ಮಗುಗೆ ಒಂದಿಷ್ಟು ಸೇವಿಂಗ್ಸ್ ಅಂತ ಬೇಡ್ವಾ? ಹಾಗೆ ನಿಮ್ಮ ಅಪ್ಪ ಅಮ್ಮನೇ ಇರ್ತಾರ? ನಿಮ್ಮ ಅಣ್ಣ ಅದಕ್ಕೆ ಭಾರಿ ಬುದ್ಧಿವಂತರು. ಅವ್ರು ನೋಡಿ, ಏನೋ ಸ್ವಲ್ಪ ಬಾಡಿಗೆ ಕಟ್ಕೊಂಡು ಚಿಕ್ಕ ಪುಟ್ಟ ಮನೆಗೆ ಹೋಗಿದ್ದಾರೆ. ಒಂದಿಷ್ಟು ಸೇವಿಂಗ್ಸ್ ಅಂತ ಮಾಡ್ಕೊಂಡು ನಾಳೆ ಸ್ವಂತ ಮನೆನೂ ಮಾಡ್ಕೊಂಡ್ಬಿಡ್ತಾರೆ. ಆಗ ನಿಮ್ಮ ಅಪ್ಪ ಅಮ್ಮನ ದೃಷ್ಟಿಲಿ ಅವ್ರು ಗ್ರೇಟ್ ಆಗ್ತಾರೆ. ಹೀಗೆ ನವ್ಯ ಇಲ್ದೇ ಇರೋದನ್ನೆಲ್ಲ ಗಂಡನ್ ಕಿವಿಗೆ ಹಾಕ್ತಾ ಇರ್ತಾಳೆ. ನವೀನ್ ನವ್ಯ ಹೇಳ್ತಿರೋದು ಸರಿನೋ ತಪ್ಪೋ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಲ್ಲ. ಅವಳು ಏನ್ ಹೇಳಿದ್ರು ಅದಕ್ಕೆ ಹೂ ಅಂತ ಹೇಳ್ತಾ ಇರ್ತಾನೆ.
ಹ್ಮ್, ನೀನ್ ಹೇಳೋದು ಒಂಥರ ಸರಿನೇ.
ನೋಡಿ, ಮುಂದಿನ ತಿಂಗಳಿಂದ ಒಂದಷ್ಟು ಹಣನ ಸ್ವಲ್ಪ ಸೇವಿಂಗ್ಸ್ ಅಂತ ಕೂಡಿಡಿ. ಇಲ್ಲ ಅಂದ್ರೆ ನಿಮ್ಮಪ್ಪ ಅದಕ್ ಬೇಕು ಇದಕ್ ಬೇಕು ಅಂತ ಎಲ್ಲಾನು ಖರ್ಚು ಮಾಡಿಸ್ಬಿಡ್ತಾರೆ.
ಹೌದಲ್ವಾ? ಈಗಂತೂ ಅಣ್ಣ ಏನೂ ಮಾಡ್ತಾನೆ ಇಲ್ಲ, ಎಲ್ಲಾನು ನಾನೇ ಮಾಡ್ತಾ ಇರೋದು. ಇದ್ ನನಗ್ ಹೊಳ್ದೇ ಇರ್ಲಿಲ್ಲ ನೋಡು.
ನಿಮಗೆಲ್ಲ ಹೊಳೆಯುತ್ತೆ? ನವೀನ್ ಅಂತ ಕೂಗಿದ್ರೆ ಸಾಕು, ಆ ಬಂದೆ ಅಪ್ಪ ಬಂದೆ ಅಮ್ಮ ಅಂತ ಹಾರ್ಕೊಂಡು ಹೋಗಿ ಅವ್ರಿಬ್ರ ಮುಂದೆ ನಿಂತ್ಕೊಳ್ತೀರಾ? ನಿಮ್ಮ ಅಣ್ಣಂಗೂ ಅವರು ಅಪ್ಪ ಅಮ್ಮನೇ ತಾನೆ? ಮತ್ತೆ ಅವ್ರು ಏನ್ ಜವಾಬ್ದಾರಿ ತಗೊಳ್ತಿದ್ದಾರೆ? ಎಲ್ಲ ಜವಾಬ್ದಾರಿನೂ ನಿಮ್ಮೇಲೆ ಹಾಕ್ಬಿಟ್ಟು ಅವರು ಆರಾಮಾಗಿದಾರಪ್ಪ. ಇದೆಲ್ಲ ನಿಮ್ಗೆಲ್ಲ ಅರ್ಥ ಆಗುತ್ತೆ.
ಈಗ ಅರ್ಥ ಆಗ್ತಿದೆ ನವ್ಯ, ನೀನ್ ಹೇಳೋದು ಸರಿನೇ. ನಮ್ಮ ಅಪ್ಪ ಅಮ್ಮಂಗೂ ಅವನು ಮಗ ಅಲ್ವಾ, ಅವನು ಮಾಡ್ಬೇಕಲ್ವಾ? ನಾನೊಬ್ನೇ ಯಾಕೆ ಮಾಡ್ಬೇಕು? ನೆಕ್ಸ್ಟ್ ಟೈಮ್ ಏನಾದ್ರೂ ಅಪ್ಪ ದುಡ್ಡು ಕೇಳಿ, ನಿನ್ ದೊಡ್ಡ ಮಗುನು ಕೇಳು ಅಂತ ಹೇಳೇ ಬಿಡ್ತೀನಿ.
<laughs> ಈಗೀಗ ಇವರು ನನ್ ರೂಟ್ಗೆ ಬರ್ತಾ ಇದ್ದಾರೆ. ಹ್ಮ್, ಬರ್ಲಿ ಬರ್ಲಿ, ಇನ್ನು ಮುಂದಕ್ಕೆ ಏನೇನ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನವ್ಯಾ, ಏನತ್ತೆ? ಅದು ನವ್ಯ, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಎಲ್ಲ ನಿಮ್ಮ ಮಾವ ತಗೊಂಡ್ ಬಂದಿದ್ದಾರೆ. ನಿನಗಿಷ್ಟ ಆಯ್ತಾ ಒಂದ್ಸರಿ ನೋಡ್ ಬಾ ಅಮ್ಮ. ಅಲ್ಲ, ಅಂಗಡಿಗೆ ಹೋಗ್ಬೇಕಾದ್ರೆ ನನ್ನನ್ನು ಒಂದ್ ಮಾತು ಕರಿಬೋದಿತ್ತಲ್ವಾ? ಸರಿ, ತರ ತಂದಿದ್ದೀರಾ, ಅದ್ ಹೇಗಿದೆ ಅಂತ ನೋಡ್ತೀನಿ ನಡೀರಿ. ಹಾಗೂ ಹೀಗೂ ನವ್ಯ ತನ್ಗೇನೇನ್ ಬೇಕು ಅದನ್ನೆಲ್ಲ ತನ್ ಮಾವಂಗ್ ಹೇಳಿ ತರಿಸ್ಕೊಳ್ತಾ ಇರ್ತಾಳೆ. ಒಂದ್ ಕೆಲ್ಸನೂ ಮಾಡ್ತಿರಲ್ಲ, ಎಲ್ಲಾ ಕೆಲ್ಸನೂ ಅತ್ತೆಗೆ ಹೇಳ್ತಿರ್ತಾಳೆ. ಈ ಕಡೆ ಗಂಡಂಗೂ ಅದ್ ಮಾಡ್ಬೇಡಿ ಇದ್ ಮಾಡ್ಬೇಡಿ ಅಂತ ಉಪದೇಶ ಮಾಡ್ತಿರ್ತಾಳೆ. ಈ ಧಾರವಾಹಿ ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.